ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಶ್ರೀ ವೀರನಾರಾಯಣ ದೇವಸ್ಥಾನ, ಬೆಳವಾಡಿ. ಗುರು, ಇವಾಗ ರೂಮಿಗೆ ಬಂದಿದ್ನಲ್ಲ, ರೂಮೆಲ್ಲ ಹಿಡ್ಕೊಂಡಿದ್ದೀನಿ. ಇವಾಗ ಮಸ್ತಾಗಿ ರೆಡಿ ಆಗಿಬಿಟ್ಟು ಹಾಸನಾಂಬ ಟೆಂಪಲ್ ಕಡೆಗೆ ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ. ಬಸ್ ಇದೆಯಾ ಅಥವಾ ಆಟೋ ಇದೆಯಾ ನೋಡಬೇಕು, ಹಿಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ಇಲ್ಲಿಂದ ಏಳ್ನೂರು ಮೀಟ್ರ್ ತೋರಿಸ್ತಾ ಇದೆ ಮ್ಯಾಪಲ್ಲಿ, ನೋಡೋಣ ಬನ್ನಿ. ಗುರು, ಅಲ್ಲೊಬ್ರಿಗೆ ಅಂಕಲ್ಗೆ ಕೇಳಿದೆ ಹಾಸನಾಂಬ ಟೆಂಪಲ್ ಯಾವ ಕಡೆ ಅಂತ. ಅವರು ಹೇಳಿದ ಪ್ರಕಾರ ಇವಾಗೆಲ್ಲ ಅದು ದೇವಸ್ಥಾನ ಓಪನ್ ಆಗೇ ಇರಲ್ಲ, ಅದು ವರ್ಷಕ್ಕೆ ಒಂದೇ ಸರಿ ಓಪನ್ ಆಗೋದು ಅಂತ ಹೇಳ್ತಾಯಿದ್ರು. ನನಗಂತೂ ಶಾಕ್ ಆಗೋಯ್ತು ಗುರು, ಅಷ್ಟು ಫೇಮಸ್ ದೇವಸ್ಥಾನ. ನಾನು ಕೂಡ ಅಲ್ಲಿ ಇಲ್ಲಿ ವೀಡಿಯೋಸ್ನ ನೋಡ್ತಾ ಇರ್ತೀನಿ, ವರ್ಷಕ್ಕೊಂದೇ ಸರಿ ಅಂತ ಹೇಳಿದ್ರು. ನೋಡ್ಕೊಬರೋಣ, ಹೇಗೂ ಇಲ್ಲಿವರೆಗೂ ಬಂದಿದ್ದು ಅದ್ರಗೋಸ್ಕರ ತಾನೇ, ಅದಕ್ಕೆ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡ್ಕೊಬರೋಣ ಬನ್ನಿ. ಸೊ ಗಾಯ್ಸ್, ನಾನು ಇಲ್ಲಿ ಒಬ್ಬರು ಹಿರಿಯರು ಕೂತಿದ್ರು, ಅವ್ರಿಗೆ ಕೇಳಿಕೊಂಡೆ ದೇವಸ್ಥಾನ ಏನಕ್ಕೆ ಓಪನ್ ಆಗಲ್ಲ ಹಾಸನಾಂಬ ದೇವಿದು ಅಂತ. ಅವಾಗ ಅವರು ಕ್ಲಿಯರಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಅವಾಗೇ ಗೊತ್ತಾಯಿತು. ಏನಂದರೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ದೇವಸ್ಥಾನನ ತೆಗೆಯೋದಂತೆ, ಅದು ದೀಪಾವಳಿ ಸಮಯದಲ್ಲಿ ತೆಗಿತಾರಂತೆ. ಅದು ಪಂಚಾಂಗದಲ್ಲಿ ಎಷ್ಟು ದಿವಸ ಬರುತ್ತೋ ಅಷ್ಟು ದಿವಸ ಮಾತ್ರ ಅದನ್ನು ಓಪನ್ ಮಾಡಿ ಅಷ್ಟು ದಿವಸಗಳ ಕಾಲ ಕೂಡ ಪೂಜೆ ನಡೆಯುತ್ತೆ. ಆಮೇಲೆ ಜನ ವಿಸಿಟ್ ಮಾಡ್ತಾರೆ, ಆಮೇಲೆ ಮತ್ತೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಮತ್ತೆ ಮಾರನೇ ವರ್ಷ ದೀಪಾವಳಿಗೇನೆ ಅದನ್ನು ಓಪನ್ ಮಾಡೋದಂತೆ. ಏನಕ್ಕೆ ಈ ಥರ ಅಂತ ಕೇಳಿದಾಗ, ನಾನು ನಲವತ್ತೈದು ಐವತ್ತು ವರ್ಷ ಆಯಿತು ನಾವು ಕೂಡ ಮದುವೆ ಆಗಿ ಬಂದು ಇಲ್ಲಿಗೆ, ಆವಾಗಿಂದ ಕೂಡ ಇದೇ ಥರ ನಡೀತಾ ಇದೆ, ಅದು ಸಂಪ್ರದಾಯ ಅದೇ ರೀತಿ ನಡ್ಕೊಂಡು ಬರ್ತಾ ಇದೆ ಅಂತ ಹೇಳಿದ್ರು. ಮೊದಲೆಲ್ಲ ನಾಲ್ಕು ಐದು ವರ್ಷಕ್ಕೆ ತೆಗಿತಾ ಇದ್ರಂತೆ, ಈಗ ಪ್ರತಿ ವರ್ಷ ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಈ ಮಾಹಿತಿ ಕೇಳಿ ತುಂಬಾ ಖುಷಿ ಆಯಿತು ನೋಡಿ. ಅದಕ್ಕೆ ನಿಮಗೂ ಕೂಡ ಇದ್ರ ಬಗ್ಗೆ ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾರಾದರೂ ಹಾಸನಕ್ಕೆ ಬಂದು ಹಾಸನಾಂಬ ದೇವಿ ಟೆಂಪಲ್ಗೆ ಬರಬೇಕು, ದಿ ಈ ಟೆಂಪಲ್ನ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೋಡ್ರಪ್ಪ, ದೀಪಾವಳಿ ಸಮಯದಲ್ಲಿ ಬನ್ನಿರಿ.
ನೋಡಿ ಗುರು, ಇದು ಬಂದ್ಬಿಟ್ಟು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತೆ. ಹಾಸನಾಂಬ ದೇವಿ ದೇವಸ್ಥಾನ ಆ ಕಡೆ ಇದೆ, ಇದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ವರ್ಷಕ್ಕೊಂದೇ ಬಾರಿ ಅಂತೆ ಗುರು ತೆರೆಯೋದು ದೇವಾಲಯನ. ನಂಗಂತೂ ಆಶ್ಚರ್ಯ ಆಗ್ತಾ ಇದೆ, ನಂಬಕ್ಕಾಯ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಏನೋ ಇರಬೇಕು ಅದು ದೇವಸ್ಥಾನದ ರೂಲ್ಸು. ನೋಡಿ ಹೊರಗಡೆ ಈ ರೀತಿ ಇದೆ ದೇವಸ್ಥಾನದ ಮುಂದುಗಡೆ ಎಲ್ಲ ಅಂಗಡಿಗಳು. ಮೋಸ್ಟ್ಲಿ ಬಂದಿರಬೇಕು ಗುರು, ಈ ಒಂದು ಸಿಚುವೇಶನ್ ಎಲ್ಲ ನೋಡಿದ್ರೆ ನನಗೂ ಬಂದಿರಬೇಕು ದೇವಸ್ಥಾನ ಅಂತ ಅನ್ಸುತ್ತೆ. ಬನ್ನಿ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ. ಶ್ರೀ ವೀರನಾರಾಯಣ ದೇವಸ್ಥಾನ ಬೆಳವಾಡಿಗೆ ಬಂದಿದ್ದೀನಿ. ಬೆಳವಾಡಿಯಲ್ಲಿರುವ ವೀರನಾರಾಯಣ ದೇವಸ್ಥಾನ ನೋಡ್ಬೇಕಂತ ಬನ್ನಿ ನೋಡೋಣ ಇದು ಹೇಗಿದೆ ಅಂತ. ಎದುರುಗಡೆ ಕಾಣ್ತಾ ಇರೋದು ವೀರನಾರಾಯಣ ದೇವಸ್ಥಾನ. ಇದು ಬಂದ್ಬಿಟ್ಟು ಚಿಕ್ಕಮಗಳೂರಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಇದೆ, ಹಾಸನದಿಂದ ನಲವತ್ತ್ಮೂರು ಕಿಲೋಮೀಟರ್ ಇದೆ, ಅರಸೀಕೆರೆಯಿಂದ ನಲವತ್ತೆರಡು ಕಿಲೋಮೀಟರು, ಮತ್ತು ಹಳೆಬೀಡಿನಿಂದ ಹನ್ನೆರಡು ಕಿಲೋಮೀಟರ್ ಇದೆ. ಯಾವ ಪ್ಲೇಸಿಂದ ಬರ್ತೀರಾ ಬನ್ನಿ. ಆದರೆ ದೇವಸ್ಥಾನ ಮಾತ್ರ ತುಂಬಾ ಸಖತ್ತಾಗಿದೆ. ಆ ದೇವಸ್ಥಾನದ ಕೆಲವೊಂದಿಷ್ಟು ಭಿನ್ನವಾಗಿರುವಂತಹ ಮೂರ್ತಿಗಳಿದು. ಇದು ಎಂಟ್ರೆನ್ಸಲ್ಲೇ ಇಟ್ಟಿದ್ದಾರೆ ಭಿನ್ನವಾಗಿರುವ ಮೂರ್ತಿಗಳನ್ನು ನೋಡ್ಬೋದು ನೀವು. ಈ ಕಡೆ ಕೆಲವೊಂದಿಷ್ಟು ನಂದಿಯ ವಿಗ್ರಹಗಳು ಕೂಡ ಭಿನ್ನವಾಗಿದೆ. ಇದು ನಂದಿಯ ವಿಗ್ರಹ ಆ್ಯಕ್ಚುಲ್ ಆಗಿ ಭಿನ್ನ ಆಗಿದೆ. ಇಂಟರ್ಲಾಕ್ ಸಿಸ್ಟಮಲ್ಲಿ ಮಾಡ್ತಾ ಇದ್ರು ಅಂತ ಹೇಳೋದಕ್ಕೆ ಇದೊಂದು ಎಕ್ಸಾಂಪಲ್ ನೋಡಿ, ನಂದಿಯ ವಿಗ್ರಹ. ಇದು ಬಂದ್ಬಿಟ್ಟು ಮೇಲ್ಗಡೆ ಇದೆಯಲ್ಲ, ಮೇಲ್ಗಡೆ ಈ ರೀತಿಯಾಗಿದ್ದಂತಹ ನಂದಿಯ ಒಂದು ಮುಖವನ್ನು ಈ ರೀತಿ ಒಳಗಡೆ ಹೋಲ್ ಮಾಡ್ತಾಯಿದ್ರು. ಮುಖದಲ್ಲಿ ಮುಖದಲ್ಲಿ ಹೋಲ್ ಮಾಡಿಬಿಟ್ಟು ಇದರ ಮೇಲೆ ಇಡ್ತಾಯಿದ್ರು. ಇದ್ರ ಮೇಲೆ ಇಟ್ಟಾಗ ಅದು ಇಂಟರ್ಲಾಕ್ ಸಿಸ್ಟಮ್ ಆಗ್ತಿತ್ತು. ಈ ಥರ ತಿರುಗಿಸ್ತಾ ಇದ್ರು. ಅದನ್ನು ತಿರುಗಿಸಿದಾಗ ಇಂಟರ್ಲಾಕ್ ಸಿಸ್ಟಮ್ ಆಗ್ತಿತ್ತು. ಮೇಲ್ಗಡೆ ನಮಗೆ ಅದು ಕಾಣಿಸ್ತಾ ಇರಲಿಲ್ಲ, ಒಳಗಡೆನೇ ಇರ್ತಾಯಿತ್ತು.
ಈ ರೀತಿ ಕಟ್ಟಿದ್ದು. ಈ ದೇವಸ್ಥಾನಗಳೆಲ್ಲ ಇರೋದು ಇಂಟರ್ಲಾಕ್ ಸಿಸ್ಟಮಲ್ಲೇ. ಅದಕ್ಕೆ ಹೊರಗಡೆ ಕಾಣಿಸೋದಕ್ಕೆ ಇಲ್ಲಿದೆ ನೋಡಿ, ಮೇಲ್ಗಡೆ ಕಲ್ಲು ಬೇರೆ, ಈ ಕಡೆ ಸೈಡಿನ ಕಲ್ಲು ಬೇರೆ, ಮತ್ತು ಅದರ ಕೆಳಗಡೆ ಇರೋ ಕಲ್ಲು ಬೇರೆ. ಆ ಥರ ಈ ಥರನೇ ಕಟ್ತಾ ಇದ್ದಿದ್ದು ಆವಾಗೆಲ್ಲ ದೇವಾಲಯಗಳನ್ನು. ಇದೊಂದಿಷ್ಟು ಗಣೇಶನ ಮೂರ್ತಿಗಳಿದೆ ನೋಡಿ. ಇದು ಗಣೇಶನ ಮೂರ್ತಿ. ಇದು ಯಾವುದು ನಂಗೆ ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ಇದು ಕೂಡ ಗೊತ್ತಾಗ್ತಾ ಇಲ್ಲ ಗುರು, ಯಾವ ದೇವರ ಮೂರ್ತಿ ಅಂತ. ಇದು ನೋಡಿ, ಇದು ಬಾಹುಬಲಿಯ ಮೂರ್ತಿಯ ಮುಂದ್ಗಡೆ ಇರುವಂಥ ವಿಗ್ರಹ. ನಾನು ಎಲ್ಲಿ ಎಲ್ಲಿ ಬಾಹುಬಲಿಯ ವಿಗ್ರಹಗಳನ್ನು ನೋಡಿದ್ದೀನಿ, ಅಂದರೆ ಮೂರ್ತಿಗಳನ್ನು ನೋಡಿದ್ದೀನಿ. ಆ ಮೂರ್ತಿಗಳ ಮುಂದ್ಗಡೆ ಒಂದು ಕಂಬ ಇರುತ್ತೆ, ಆ ಕಂಬದ ಮೇಲ್ಗಡೆ ಈ ರೀತಿಯ ವಿಗ್ರಹ ಇರುತ್ತೆ. ಅದು ಯಾವುದಂತ ನನಗೂ ಕೂಡ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಆಂಜನೇಯನ ವಿಗ್ರಹ ಮೂರ್ತಿ. ಇಷ್ಟೆಲ್ಲ ಭಿನ್ನವಾಗಿರೋ ಮೂರ್ತಿಗಳನ್ನು ಇಟ್ಟಿದ್ದಾರೆ ಇಲ್ಲಿ ಸ್ಟಾರ್ಟಿಂಗಲ್ಲೇ. ಇಲ್ಲೊಂದಿದೆ ನೋಡಿ ಗಣೇಶನ ಮೂರ್ತಿ. ಇದು ಕೂಡ ಗಣೇಶಂದು ಪೂಜೆಗೆ ಯೋಗ್ಯವಲ್ಲ. ಹಿಂದೂ ಸಂಪ್ರದಾಯದ ಪ್ರಕಾರ ಭಿನ್ನವಾದಂತಹ ಯಾವುದೇ ಮೂರ್ತಿಗಳು ಅಥವಾ ಭಿನ್ನವಾದಂತಹ ಯಾವುದೇ ದೇವರ ವಿಗ್ರಹಗಳು ಪೂಜೆಗೆ ಯೋಗ್ಯವಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಇಡ್ತಾರೆ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ, ನೋಡೋಣ ದೇವಸ್ಥಾನ ಹೇಗಿದೆ ವೀರನಾರಾಯಣ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಆನೆಗಳು, ಎರಡು ಎಂಟ್ರೆನ್ಸಲ್ಲಿರುವಂಥ ಆನೆಗಳು, ಇದೊಂದು ಮತ್ತು ಇದೊಂದು. ಆ ಕಡೆನೂ ಎರಡು ಎಂಟ್ರೆನ್ಸಲ್ಲಿದೆ ಆನೆಗಳು. ಈ ಥರ ಎರಡು ಆನೆಗಳಿದೆ. ಇದು ಆ್ಯಕ್ಚುಲಾಗಿ ಮೇನ್ ವೀರನಾರಾಯಣ ದೇವಸ್ಥಾನ. ಬನ್ನಿ ನೋಡೋಣ ದೇವಸ್ಥಾನದ ಬಗ್ಗೆ. ಗುರು ಈಗ ಒಳಗಡೆ ಬಂದ್ವಲ್ಲ, ಇದು ಬಂದ್ಬಿಟ್ಟು ದೇವಸ್ಥಾನ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಹೊರಗಡೆನೆ ನಿಂತ್ಕೊಂಡು ಈ ದೇವಸ್ಥಾನದ ಬಗ್ಗೆ ಇರುವಂಥ ಒಂದು ಚಿಕ್ಕ ಪರಿಚಯ ನಿಮಗೆ ಮಾಡಿಕೊಡ್ತೀನಿ. ದೇವಸ್ಥಾನ ಏನಕ್ಕೆ ಫೇಮಸ್ ಅಂತಂದರೆ, ಇದು ಬಂದ್ಬಿಟ್ಟು ಮಹಾಭಾರತ ಕಾಲದಲ್ಲಿ ಬೆಳವಾಡಿ ಅನ್ನುವಂತಹ ಊರಿನಲ್ಲಿ ಬಕಾಸುರ ಅನ್ನುವಂಥ ಒಬ್ಬ ರಾಕ್ಷಸ ಇದ್ದ. ಆ ರಾಕ್ಷಸನನ್ನು ಮಹಾಭಾರತದ ಕಾಲದಲ್ಲಿ ಭೀಮ ಸಂಹಾರ ಮಾಡ್ತಾನೆ. ಆ ನೆನಪಿಗಾಗಿ ಬಂಡಿ ಬನ್ನ ಅನ್ನುವಂತಹ ಒಂದು ಹಬ್ಬವನ್ನು ವರ್ಷಕ್ಕೆ ಒಂದು ಬಾರಿ ಇವತ್ತಿಗೂ ಕೂಡ ಈ ಗ್ರಾಮಸ್ಥರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಗ್ರಾಮಸ್ಥರು ಈ ಹಬ್ಬವನ್ನು ನಡ್ಸ್ಕೊಂಡು ಬರ್ತಾ ಇರುವಂತಹ ಕಾರಣಕ್ಕಾಗಿ ಹೊಯ್ಸಳರ ಕಾಲದಲ್ಲಿ ಈ ಜಾಗದಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ನಂತರ ಈ ದೇವಾಲಯವು ಜೈನರ ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗುತ್ತೆ. ಆಮೇಲೆ ಎರಡನೇ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಈ ಒಂದು ದೇವಾಲಯವನ್ನು ಶೃಂಗೇರಿ ಮಠಕ್ಕೆ ಬಳುವಳಿಯಾಗಿ ಬರೆದು ಕೊಡ್ತಾರೆ. ಅಂದರೆ ದಾನವಾಗಿ ಶೃಂಗೇರಿ ಮಠಕ್ಕೆ ದಾನ ಮಾಡ್ತಾರೆ ಈ ಒಂದು ಬೆಳವಾಡಿ ಗ್ರಾಮವನ್ನು. ಬೆಳವಾಡಿ ಗ್ರಾಮವನ್ನು ದಾನ ಮಾಡಿದಾಗ ದೇವಾಲಯ ಕೂಡ ಶೃಂಗೇರಿ ಮಠದ ಒಂದು ಅಡಿಯಲ್ಲಿ ಬರುತ್ತೆ.
ಇದು ಬಂದ್ಬಿಟ್ಟು ಈ ದೇವಸ್ಥಾನದ ಒಂದು ಚಿಕ್ಕ ಪರಿಚಯ, ದೇವಸ್ಥಾನ ಉಟ್ಕೊಂಡಿದ್ದರ ಬಗ್ಗೆ, ದೇವಸ್ಥಾನದ ಮೂಲ ವಾರಸುದಾರರ ಬಗ್ಗೆ ನಾನು ತಿಳ್ಕೊಂಡಿರುವಂಥ ವಿಷಯ. ಇನ್ನು ದೇವಸ್ಥಾನದ ವಾಸ್ತುಶಿಲ್ಪದ ಬಗ್ಗೆ ನೋಡ್ತಾ ಹೋದರೆ ಹೊಯ್ಸಳರನ್ನು ಎತ್ತಿ ಹಿಡಿಯುವಂಥ ದೇವಸ್ಥಾನದಲ್ಲಿ ಇದು ಕೂಡ ಒಂದು ದೇವಸ್ಥಾನ. ಇದರ ಒಂದಷ್ಟು ಕೆಲಸಗಳು ಇನ್ನೂ ಕೂಡ ಹಾಗಾಗಿ ಬಾಕಿ ಇದೆ. ಒಂದಷ್ಟು ಕೆಲಸಗಳು ಮುಗಿದಿದ್ರು ಕೂಡ ಅದನ್ನು ಮಲಿಕಾಪರ್ ಅಂತ ಹೇಳ್ಬಿಟ್ಟು ಬಿಜಾಪುರ ಸುಲ್ತಾನರ ಪ್ರಮುಖ ಸೈನಿಕ, ಅಂದರೆ ಸೈನಿಕರ ನಾಯಕ, ಅವನ ಒಂದು ಟೈಮಲ್ಲಿ ವಿಜಯನಗರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡ್ತಾನೆ. ದಾಳಿ ಮಾಡಿದಾಗ ಈ ರೀತಿಯಾಗಿ ಎಲ್ಲ ಹಾಳು ಮಾಡ್ತಾ ಬರ್ತಾನೆ. ಇದೇನಪ್ಪ ಹೊಯ್ಸಳರ ಕಾಲದ ದೇವಸ್ಥಾನ ಅಂತೀಯ, ವಿಜಯನಗರ ಸಾಮ್ರಾಜ್ಯ ಅಂತೀಯ ಅಂತ ಅಂದರೆ, ಗುರು ಆಮೇಲೆ ವಿಜಯನಗರ ಸಾಮ್ರಾಜ್ಯದವರು ಹೊಯ್ಸಳರ ಒಂದು ಅವಧಿಯ ನಂತರ ಕರ್ನಾಟಕವನ್ನು ಆಳಿದ ಪ್ರಮುಖ ರಾಜಮನೆತನಗಳಲ್ಲಿ ವಿಜಯನಗರ ಸಾಮ್ರಾಜ್ಯ ಕೂಡ ಒಂದು. ಹೊಯ್ಸಳರ ಹೊಯ್ಸಳರಾದ ಮೇಲೆ ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವಕ್ಕೆ ಬರುತ್ತೆ. ಆಗ ಅಸ್ತಿತ್ವಕ್ಕೆ ಬಂದ ಮೇಲೆ ವಿಜಯನಗರ ಸಾಮ್ರಾಜ್ಯದವರು ಕೂಡ ಈ ಒಂದು ದೇವಸ್ಥಾನಗಳನ್ನು ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ನೋಡ್ಕೊಂಡು ಬರ್ತಾ ಇರ್ತಾರೆ. ಇದಕ್ಕೆ ಬೇಕಾಗಿರುವಂತಹ ಎಲ್ಲ ಒಂದಷ್ಟು ಕೆಲಸಗಳನ್ನು ಕೂಡ ಅವರು ಮಾಡ್ತಾರೆ. ಅವರ ಒಂದಷ್ಟು ಕೆಲಸಗಳು ಕೂಡ ದೇವಸ್ಥಾನಗಳ ಮೇಲೆ ನಡೆಯುತ್ತೆ. ಹೊಯ್ಸಳರ ಕಾಲದ ಹಲವಾರು ದೇವಸ್ಥಾನಗಳನ್ನು ಇಂಪ್ರೂವ್ಮೆಂಟ್ ಮಾಡೋದ್ರಲ್ಲಿ ತಮ್ಮ ಒಂದು ಕೆಲಸವನ್ನು ಕೂಡ ತೊಡಗಿಸಿಕೊಳ್ತಾರೆ. ಇದು ಮೇನಾಗಿ ನಡೆದಿದ್ದು ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ. ನೀವು ನೋಡಿರ್ಬೋದು, ಬೇಲೂರಿನಲ್ಲಿ ಗೋಪುರವನ್ನು ಕಟ್ಟಿಸ್ತಾರೆ ಚೆನ್ನಕೇಶವ ದೇವಾಲಯದ ಮುಂದ್ಗಡೆ. ಅದೇ ರೀತಿ ಎಲ್ಲ ದೇವಾಲಯಗಳ ಮೇಲೂ ಕೂಡ ಅವರು ಕೆಲಸವನ್ನು ಮಾಡ್ತಾರೆ. ಈ ರೀತಿ ಕೆಲಸವನ್ನು ಮಾಡುವಂತಹ ವಿಜಯನಗರ ಸಾಮ್ರಾಜ್ಯದ ಮೇಲೆ ಮಲಿಕ್ ಕಾಪಾರ್ ಅನ್ನುವಂತಹ ಬಿಜಾಪುರ ಸುಲ್ತಾನರ ಸೈನಿಕರ ನಾಯಕ ತನ್ನ ಸೈನ್ಯವನ್ನು ತೆಗೆದುಕೊಂಡು ಬಂದು ದಾಳಿ ಮಾಡ್ತಾನೆ. ಆಮೇಲೆ ವಿಜಯನಗರ ಸಾಮ್ರಾಜ್ಯದ ಮೇಲೆ ಬಿಜಾಪುರ ಸುಲ್ತಾನರು ಯುದ್ಧವನ್ನು ಗೆದ್ದಾಗ ಈ ರೀತಿ ಬಂದು ಹಾಳು ಮಾಡ್ತಾನೆ. ಇದೆಲ್ಲವೂ ಕೂಡ ಬಿಜಾಪುರ ಸುಲ್ತಾನರು, ಬಹಮನಿ ಸುಲ್ತಾನರು, ಎಷ್ಟೆಷ್ಟು ಜನ ಸುಲ್ತಾನರಿದ್ರು ಅವ್ರು ಸೇರಿಬಿಟ್ಟು ಹಾಳು ಮಾಡಿದಂಥದ್ದು. ಅದಕ್ಕಿಂತ ಮುಂಚೆ ಇದು ಇನ್ನೂ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತಂತೆ. ಸದ್ಯಕ್ಕೆ ನೋಡ್ಬೋದು ನೀವು, ಈ ರೀತಿ ಹಾಳು ಮಾಡಿದ್ದಾರೆ. ಒಂದೊಂದು ಮೂರ್ತಿಗಳದ್ದು ಕೈ ಕಾಲು, ಒಂದೊಂದು ಮೂರ್ತಿಗಳಿಗೆ ತಲೆನೇ ಇಲ್ಲ, ಆ ರೀತಿ ಹಾಳು ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಉಗ್ರ ನರಸಿಂಹನ ಮೂರ್ತಿ ನೋಡಿ.
ಗುರು ನೋಡಿದ್ರಲ್ಲ, ಇದಾಗಿತ್ತು ಬೆಳವಾಡಿಯ ಶ್ರೀ ವೀರನಾರಾಯಣ ದೇವಸ್ಥಾನದ ಒಂದು ಲಾಗು. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೋಡಿ, ಇಲ್ಲೊಂದಿಷ್ಟು ಮೂರ್ತಿಗಳಿದೆ. ಇದಿನ್ನೂ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಗರುಡ, ಗರುಡನ ಮೂರ್ತಿ ಅದು ಅಲ್ಲಿರೋದು. ಇದು ಬಂದ್ಬಿಟ್ಟು ನೃತ್ಯ ನೃತ್ಯ ಮಯೂರಿಯ ಒಂದು ಚಿತ್ರಣ. ಈ ಕಡೆ ಕೃಷ್ಣ. ಇದು ಬಂದ್ಬಿಟ್ಟು ಜೈನರ ಒಂದು ಧ್ಯಾನ ಮಾಡ್ತಾ ಇರುವಂಥ ಭಂಗಿ. ಓಹ್ ಓಹೋ, ಎಲ್ಲ ಚೆನ್ನಾಗಿದೆ, ಮಸ್ತಾಗಿದೆ ಗುರು ಇದೆಲ್ಲ. ಬನ್ನಿ, ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.